ಈ ಒಂದು ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಅವತ್ತು ಕೂಡ ನೀಡಿದ್ರು, ಇವತ್ತು ಕೂಡ ನಮ್ಮ ಜೊತೆಲಿ ಇದ್ದಾರೆ ಅನ್ನೋ ಮಾತನ್ನ ಹೇಳಿ
ಎಲ್ಲ ಕೆಳ ಬರ್ರಿ, ಎಲ್ಲರೂ ಕೆಳ ಬರ್ರಿ, ಎಲ್ಲರೂ ಕೆಳ ಬರ್ರಿ.
Belagavi ಯಲ್ಲಿ ಪಂಚಮಸಾಲಿ ಹೋರಾಟದಲ್ಲಿ ಬಿಜೆಪಿಯ ಬಣ ಬಡಿದಾಟ ಕಾಣಿಸಿಕೊಂಡಿದೆ. ಪಂಚಮಸಾಲಿ ಪ್ರತಿಭಟನೆಯ ವೇದಿಕೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಿಗೆ ದೊಡ್ಡ ಅವಮಾನ ಆಗ್ಬಿಟ್ಟಿದೆ. ಯಾಕಂದ್ರೆ ವಿಜಯೇಂದ್ರ ಅವರು ಭಾಷಣ ಮಾಡುವಾಗ ಪಂಚಮಸಾಲಿಗಳು ಧಿಕ್ಕಾರವನ್ನ ಕೂಗಿದ್ದಾರೆ. ವಿಜಯೇಂದ್ರ ಅವರನ್ನ ಮೃತ್ಯುಂಜಯ ಸ್ವಾಮೀಜಿ ಅವರು welcome ಮಾಡಿದ್ರು. ಹಾಗೆ ಇದೆಲ್ಲವೂ ಆದ್ಮೇಲೆ ವೇದಿಕೆ ಮೇಲೆ ನಿಂತು ವಿಜಯೇಂದ್ರ ಅವರು ಮಾತನಾಡ್ತಾ ಇದ್ರು. ಆಗ ವಿಜಯೇಂದ್ರ ಅವರು ಭಾಷಣ ಮಾಡುವಾಗ ಅವಮಾನ ಆಗ್ಬಿಟ್ಟಿದೆ. ಯತ್ನಾಳ್ ಬೆಂಬಲಿಗರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ನಿಮ್ಮ ತಂದೆ ಸಿಎಂ ಇದ್ದಾಗ ಏನೂ ಮಾಡ್ಲಿಲ್ಲ, ಇಷ್ಟು ದಿನ ಪಂಚಮಸಾಲಿಗಳನ್ನ ಮರ್ತೇ ಇದ್ದೀರಾ, ಕೇವಲ ಚುನಾವಣೆ ಬಂದಾಗ ಮಾತ್ರ ನಿಮ್ಗೆ ಪಂಚಮಸಾಲಿಗಳು ಬೇಕು ಅಂತ ಆಕ್ರೋಶ ವ್ಯಕ್ತವಾಗಿದೆ. ಧಿಕ್ಕಾರ ಕೂಗಿದ ಬೆನ್ನಲ್ಲೇ ಭಾಷಣವನ್ನ ಅರ್ಧಕ್ಕೆ ವಿಜಯೇಂದ್ರ ಅವರು ನಿಲ್ಲಿಸ್ಬಿಟ್ಟಿದ್ದಾರೆ. ಇನ್ನು ಸ್ವಾಮೀಜಿ ಮಾತಿಗೂ ಕೂಡ ಪಂಚಮಸಾಲಿ ಹೋರಾಟಗಾರರು ಸುಮ್ಮನಾಗ್ಲೇ ಇಲ್ಲ. ಧಿಕ್ಕಾರ ಕೂಗಿದ ಹೋರಾಟಗಾರರ ಮೇಲೆ ಸಿದ್ದು ಸವದಿ ಗರಂ ಆಗ್ಬಿಟ್ರು. ತೇರದಾಳ ಕ್ಷೇತ್ರದ ಶಾಸಕ ಸಿದ್ದು ಸವದಿ ಧಿಕ್ಕಾರ ಕೂಗ್ತಾ ಇದ್ದಂತಹ ಹೋರಾಟಗಾರರನ್ನ ಪ್ರಶ್ನೆ ಮಾಡೋದಕ್ಕೆ ಹೋದ್ರು. ಕಾರ್ಯಕರ್ತರಿಗೆ ಆವಾಜ್ ಕೂಡ ಹಾಕಿದ್ರು. ಜೊತೆಗೆ ಕೈ ಮಾಡೋದಕ್ಕೂ ಮುಂದಾದಾಗ ಅಲ್ಲಿದ್ದಂತ ಪೊಲೀಸರು ಅದನ್ನ ತಡೆದು ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು.
ನಮ್ಮ ಪಂಚಮಸಾಲಿ ಮುಖಂಡರಲ್ಲಿ ಹೇಳ್ತಾನೆ, ಇವತ್ತು ಪಂಚಮಸಾಲಿ ಸನ್ಮಾನ್ಯ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ, ಸನ್ಮಾನ್ಯ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಏನು ತ್ರೀ ಬಿ ನ ಕೊಟ್ರು, ಅದಕ್ಕೋಸ್ಕರ ನೀವು ಇವತ್ತು ಹೋರಾಟಿದ್ದೇನೆ.
ಎಲ್ಲರೂ ಶಾಂತ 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 ಕೂತ್ಕೊಳ್ಳಿ, ಶಾಂತ ಕೂತ್ಕೊಳ್ಳಿ.
ಯಡಿಯೂರಪ್ಪವರು ಕೂಡ ಈ ಒಂದು ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಅವತ್ತು ಕೂಡ ನೀಡಿದ್ರು, ಇವತ್ತು ಕೂಡ ನಮ್ಮ ಜೊತೆಲಿ ಇದ್ದಾರೆ ಅನ್ನೋ ಮಾತನ್ನ ಹೇಳಿ.
ಕ್ರಮವನ್ನ ಸಮಾವೇಶ ಶುರು ಮಾಡ್ತೀವಿ. ನಾ ನಾ ಅದಕ್ಕೋಸ್ಕರ ಕೆಳ ಬನ್ನಿ, ಎಲ್ಲ ಕೆಳ ಬರ್ರಿ. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜ ಬಂಧುಗಳು ನನ್ನ ಜೊತೆ ಕೆಳ ಕೂತ್ಕೊಳ್ರಿ.
ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ಕೆಳಗಿಳಿರಿ ದಯಮಾಡಿ.
ಎಲ್ಲರೂ ಕೆಳ ಬರ್ರಿ, ಎಲ್ಲ ಕೆಳ ಬರ್ರಿ, ಎಲ್ಲ ಕೆಳ ಬರ್ರಿ, ಎಲ್ಲರೂ ಕೆಳ ಬರ್ರಿ, ಎಲ್ಲರೂ ಕೆಳ ಬರ್ರಿ. ನಿರೂಪಣೆ ಮಾಡುವಂತಹ ಗೌರಿ ಅವರು ಬಿಟ್ರೆ ಎಲ್ಲರೂ ಕೆಳ ಬರ್ರಿ, ಎಲ್ಲ ಕೆಳ ಬರ್ರಿ, ಕೆಳ ಬರ್ರಿ, ಎಲ್ಲ ಕೆಳ ಬರ್ರಿ. ಅಲ್ಲಿ ನಿರೂಪಣೆ ಮಾಡುವಂತಹ ಗೌರಿ ಮೇಡ್ಮಾರ್ ಬಿಟ್ರೆ ಎಲ್ಲರೂ ಕೆಳ ಕೂತ್ಕೊಳ್ಳಿ.